Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಮೈಸೂರಿಂದ ನಮ್ಮೂರಿಗೆ ಬರೋ ಸಮಯದಲ್ಲಿ ಬೆಂಗಳೂರು ಹೋಗಿದ್ದು ನಿಜ. ಯಾಕೆಂದರೆ ನಮ್ಮ ಈವೆಂಟ್ ನಿಮ್ಮೆಲ್ರಿಗೂ ಗೊತ್ತು, ಇದೇ ಜುಲೈ ಹದಿಮೂರು, ಅಂದರೆ ಈ ಬರೋ ಭಾನುವಾರ sir doc sorry doc doctor B R Ambedkar stadium, Rajajinagar, Basaveshwara Nagar ಎರಡೂ ಬಾರ್ಡ್ರಲ್ಲಿರುವಂಥ ಈ ಸ್ಟೇಡಿಯಮ್ಮಲ್ಲಿ ನಮ್ಮ ಈವೆಂಟ್ ನಡೆಯ ನಡೆಯುತ್ತೆ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ನಾವಲ್ಲಿ ನಿಮಗೆ ಅವೈಲೇಬಲ್ ಇರ್ತೀವಿ. ನಮ್ಮ ಎಲ್ಲ ಪ್ರಾಡಕ್ಟ್ಸು ಡೈರೆಕ್ಟಾಗಿ ಮಾ ಅಂದರೆ ನಿಮಗೆ ಮಧ್ಯವರ್ತಿಗಳು ಇಲ್ಲದೆ ಸಿಗುತ್ತೆ. ಸೊ ಶಿಪ್ಪಿಂಗ್ ಚಾರ್ಜಸ್ ಕೂಡ ಉಳಿಸ್ಬೋದು. ದಯವಿಟ್ಟು ಬಂದು ಭೇಟಿ ಕೊಡಿ ಅಂತ ಕೇಳ್ತೀನಿ. ಸೊ ವಾಪಸ್ ಬರೋ ದಿನ ಹಾಗೆ ಎಲ್ಲ ಪ್ಲೇಸ್ ನೋಡಿದ ಮೇಲೆ ರಮ್ಯಾ ರಾಜು ಅವರ ಹಸ್ಬೆಂಡ್ ಅವರ ಒಂದು gift shop, Akshara gift centre ಅಂತ, ಅಲ್ಲಿಗೆ ನಾವು ಭೇಟಿ ಕೊಟ್ವಿ. Because ತಾ ಹಿತ್ತಾಳೆ ಬ್ರಾಸು ಬ್ರಾನ್ಸಿಂದ ಗಿಫ್ಟ್ ಐಟಮ್ಸು ಹಾಗೆ ಪೂಜಾ ಸಾಮಗ್ರಿಗಳಿದೆ ಅಂತ ಗೊತ್ತಾಯಿತು. ಸೊ ನನಗೆ ಅದರಲ್ಲಿ ತುಂಬ ಆಸಕ್ತಿ ಇರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತು, ನಿಮಗೂ ಏನಾದರೂ ತೊಗೊಳೋದಿದ್ರೆ ತೊಗೊಳಕ್ಕೆ ಅನುಕೂಲ ಆಗುತ್ತೆ ಅಂತ ಆ ಶಾಪ್ಗೆ ಭೇಟಿ ಕೊಟ್ವಿ. ನಾನು ದೇವಿ ಮುಖನ ತೊಗೊಂಡೆ. ನಾ ಎಲ್ರಿಗೂ ಹೇಳ್ತಾ ಇರ್ತೀನಿ, ನಿಮಗೂ ಹೇಳ್ತಾ ಇರ್ತೀನಿ, ಬೆಳ್ಳಿ ಮುಖ ಇದ್ದರೆ ಹಾಕಿ, ಇಲ್ಲಾಂದರೆ ಹಾಗೆ ಪೂಜೆ ಮಾಡಿ. ಕಳಸ ಇಟ್ಟು ಪೂಜೆ ಮಾಡೋದನ್ನು ಹಾಗೆ ಪೂಜೆ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ತೊಗೊಳ್ಳೋಂಥ ವೈಟ್ ಮೆಟಲ್ನ ಅಥವಾ ಇನ್ಯಾವುದೋ ಸ್ಟೀಲ್ದು ಆ ಥರದನ್ನ ಮುಖನ ಪೂಜೆಗೆ ಬಳಸುವಂಥ ಕಳಸಕ್ಕೆ ಇಡಬೇಡಿ, ಅಲಂಕಾರಕ್ಕೆ ಬಳಸಿ. ಆದರೆ ಯಾವುದೇ ಕಾರಣಕ್ಕೂ ಪೂಜೆಗೆ ಬಳಸಬೇಡಿ ಅಂತ ಹೇಳ್ತೀನಿ. ನಾನು ಕೂಡ ವೈಟ್ ಮೆಟಲ್ದೇ ತೊಗೊಂಡಿದ್ದು, ಆದರೆ ಪೂಜೆಗಲ್ಲ, ಅಲಂಕಾರಕ್ಕೆ. ಸೊ ಒಂದಕ್ಕಿಂತ ಒಂದು ವಿಶೇಷವಾದ ಪ್ರಾಡಕ್ಟ್ಗಳನ್ನ ನೀವಿಲ್ಲಿ ನೋಡ್ಬೋದು. ಅದರಲ್ಲೂ ಪಂಚಲೋಹದ ದೇವರ ವಿಗ್ರಹಗಳಂತೂ ಬಹಳ ಸುಂದರವಾಗಿದೆ. ಆ ಏನು ಹೇಳ್ತಾರೆ, ಡೀಟೇಲ್ಡ್ ವರ್ಕ್ ಇದೆ. ಕಣ್ಣು, ಮೂಗು, ದೇವ್ರದ್ದು ಅದೆಲ್ಲ ಚೆನ್ನಾಗಿದ್ರೇ ನೋಡೋಕೆ ಚೆಂದ, ಅಷ್ಟು ಚೆನ್ನಾಗಿತ್ತು. ನಾನು ಕೂಡ ಕೆಲವೊಂದು ನನಗೇನು ಬೇಕಿತ್ತು ಆರ್ಡ್ರ್ ಕೊಟ್ಟು ಬಂದಿದ್ದೀನಿ. ನೀವು ಆರ್ಡ್ರ್ ಪ್ಲೇಸ್ ಮಾಡ್ಬೋದು. ತಂಜಾವೂರು ಪೇಂಟಿಂಗ್ ಅಂತೂ ಕಣ್ಣು ಮನ ಸೆಳೆ ಸೆಳೆಯೋ ಥರ ಇತ್ತು, ಅಷ್ಟು ಚೆನ್ನಾಗಿತ್ತು. ಸೊ ಈ ಶಾಪು ನಿಮಗೆ ತುಂಬ ಹತ್ತಿರದಲ್ಲೇ ಅನಿಸುತ್ತೆ. ಒಂದು ಮೇನ್ ಪೋಸ್ಟ್ ಆಫೀಸ್ ಅಲ್ಲೇ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಂದರೆ ಜಯನಗರದ ಪೋಸ್ಟ್ ಆಫೀಸ್ ಆಪೋಸಿಟಲ್ಲಿರುವಂಥ Akshara gift centre, Akshara shop ಇದು. ಇದು ಮೇನ್ ರೋಡಲ್ಲೇ ಇದೆ, ನೀವೆಲ್ಲೂ ಹುಡ್ಕೋ ಅಂಥ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಯಾರಿಗಾದ್ರೂ ಈ ಥರ ಟೇಸ್ಟ್ ಇದ್ದವ್ರಿಗೆ ಮಾತ್ರ ಹೇಳಿ ಮಾಡಿಸಿದಂಥ ಶಾಪು ತುಂಬ ಚೆನ್ನಾಗಿದೆ. ನಾ ನಾ ಹೇಳ್ದಂಗೆ ತುಂಬಾ ನನಗೇನೇನು ಬೇಕೋ ನಾ ಎಲ್ಲ ಆರ್ಡ್ರ್ ಕೊಟ್ಟು ಬಂದಿದ್ದೀನಿ. ನೀವುಗಳು ಯಾರಾದರೂ ಭೇಟಿ ಕೊಟ್ಟರೆ ನಿಮಗೂ ಗೊತ್ತಾಗುತ್ತೆ ಏನೆಲ್ಲ ಸಿಕ್ಕುತ್ತೆ ಅಂತ. ಆನ್ಲೈನ್ ತರಿಸುವಾಗ ನಾನು ಸುಮಾರು ಮೋಸ ಹೋಗಿದ್ದೀನಿ. ಕಾರಣ ಅದು ಹಿತ್ತಾಳೆ ಅಂತ ಕೊಟ್ಟರು ಕೂಡ ಒಂದು ವಾಶ್ ಮಾಡಿದಾಗ ಗೊತ್ತಾಗುತ್ತೆ ಒಳಗಡೆ ಮೆಟಲ್ ಇರುತ್ತೆ, ಅದು ಹಿತ್ತಾಳೆನೇ ಅಲ್ಲ ಅಂತ. ಸೊ ಆ ಥರ ಆಗೋದು ಕೂಡ ಉಂಟು, ಸಹಜ. ಆದರೆ ನೀವು ದಯವಿಟ್ಟು ಯೋಚನೆ ಮಾಡಿ ನೋಡಿ.
ಆನ್ಲೈನ್ ಶಾಪಿಂಗ್ ಮಾಡಿ. ಅದಕ್ಕಿಂತ ಬೆಸ್ಟ್ ಅಂದರೆ ಈ ಥರ ಅಂಗಡಿಗಳಿಗೆ ಹೋದರೆ ಅವರೇ ಗ್ಯಾರಂಟಿ. ಅಂಗಡಿ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಒಂದೇ ಜಾಗದಲ್ಲಿ ಅಂಗಡಿ ಇದೆ. ಸೊ ನೀವು ಅಲ್ಲಿಗೆ ಭೇಟಿ ಕೊಟ್ಟರೆ ನಿಮಗೆ ಒಳ್ಳೆಯ ಮೆಟಲ್ದನ್ನು ನೀವು ತೊಗೋಬೋದು ಅಂತ ಹೇಳ್ತೀನಿ. ಅಂದರೆ ಹಿತ್ತಾಳೆ, ಕಂಚು, ನಿಮ್ಗೆ ಯಾವ್ದು ಬೇಕೋ, ಪಂಚಲೋಹದ್ದು ನೀವು ಯಾವ್ದು ಬೇಕೋ ಅದನ್ನು ನೀವು ತೊಗೋಬೋದು. ಸೊ ಇನ್ನು ಹೆಚ್ಚು ಮಾಹಿತಿ ಈ ಅಂಗಡಿಯ ಬಗ್ಗೆ ನಿಮಗೆ ಅಲ್ಲಿ ಅಂಗಡಿಯಲ್ಲಿ ಯಾರು ಸಿಗ್ತಾರೆ, ಗೀತಾ ಅಂತ ಒಬ್ಬರು ಲೇಡಿ ಯಾವಾಗಲೂ ಇರ್ತಾರೆ ನಿಮಗೆ. ಹಾಗೆ ಶಾಪಲ್ಲಿ ಇನ್ನೂ ಒಬ್ಬರು ಇರ್ತಾರೆ. ಸೊ ಅವ್ರನ್ನ ನೀವು ಭೇಟಿ ಮಾಡಿ ಡಿಸ್ಕಸ್ ಮಾಡ್ಬೋದು. ಎನಿ ಟೈಮ್ ಅಲ್ಲಿ ರಮ್ಯಾ ಸಿಗಲ್ಲ, ರಮ್ಯಾ ಅವರು ಅವರ ಭೂಮಿ ಸಿರಿ ಶಾಪಲ್ಲಿ ಇರ್ತಾರೆ. ಸೊ ನಿಮಗೆ ಈ ಶಾಪಲ್ಲಿ ಇರೋರನ್ನು ಪರಿಚಯ ಮಾಡಿಸಿ, ನಂಬರ್ ಕೂಡ ಕೊಟ್ಟಿದ್ದೀನಿ, ಲೊಕೇಶನ್ ಹಾಕಿಸ್ತೀನಿ ಹಾಕಿದ್ದೀನಿ. ನಿಮ್ಗೆ ಏನು ಬೇಕೋ ತೊಗೊಂಡು ಹೋಗಿ. ವರಮಹಾಲಕ್ಷ್ಮಿಗೆ ಮುಖವಾಡ ಭಾಳ ಸುಂದರವಾಗಿ ಮಾಡಿದ್ದಾರೆ ಮುಖವಾಡನ. ಅಷ್ಟು ತನ ಚೆನ್ನಾಗಿ ತಾಂಜಾವೂರು ಸ್ಟೋನ್ಸ್ನ ಹಾಕಿಬಿಟ್ಟು ತಂಜಾವೂರು ಶೈಲಿಯಲ್ಲಿ ಆ ಪೇಂಟಿಂಗ್ ಮಾಡಿರೋದು ಬಹಳ ಅದ್ಭುತವಾಗಿದೆ. ನೀವು ನೋಡಿ ತಗೋಬೋದು. ಸೊ ಹೆಚ್ಚು ಮಾಹಿತಿ ಅಲ್ಲೇ ಹೋದರೆ ನಿಮಗೆ ಸಿಗುತ್ತೆ. ನಾನು ಹೇಳೋದನ್ನು ನಿಮಗೆ ಕಡಿಮೆ ಅನಿಸ್ಬೋದು, ಯಾಕಂದರೆ ಒಂದು ಎರಡು ವಸ್ತುಗಳಿಲ್ಲ ಅಲ್ಲಿ ನೋಡಲಿಕ್ಕೆ, ಸಾವಿರಾರು ವಸ್ತುಗಳು. ಹಾಗೆ ಫಸ್ಟ್ ಫ್ಲೋರ್ ಕೂಡ ಇದೆ. ಈ ದಸರಾ ಹಬ್ಬದಲ್ಲಿ ಅವ್ರು ಏನು ಮಾಡ್ತಾರಂತೆ, ದಸರಾ ಹಬ್ಬದಲ್ಲಿ ಗೊಂಬೆಗಳನ್ನು ಕೂರಿಸೋದು, ಹಾಗೆ ಸಂಕ್ರಾಂತಿ ಹಬ್ಬದಲ್ಲಿ ಸುಗ್ಗಿಯ ರೀತಿಯಲ್ಲಿ ಗೊಂಬೆಗಳನ್ನ ಕೂರಿಸೋದು, ಈ ರೀತಿ ಮಾಡ್ತಾ ಇರ್ತಾರಂತೆ. ಸೊ ನೋಡಲಿಕ್ಕೂ ಚಂದ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೀವು ಆ ಭೇಟಿ ಕೊಡಿ, ಹತ್ರದಲ್ಲಿ ಇದ್ದವರಂತೂ ಧಾರಾಳವಾಗಿ ಭೇಟಿ ಕೊಡಿ. ತುಂಬ ಚೆನ್ನಾಗಿ ನಿಮಗೆ ಒಂದು ನೋಡಲಿಕ್ಕೆ ಸಿಗುತ್ತೆ. ನೋಡಿ ನಮಗೂ ಒಂದು ಐಡಿಯಾ ಬರುತ್ತೆ, ದಸರಾ ಗೊಂಬೆನ ಯಾವ ರೀತಿ ಕೂರಿಸ್ಬೋದು, ಯಾವ್ಯಾವ ಗೊಂಬೆನ ಎಲ್ಲೆಲ್ಲಿ ಇಡ್ಬೋದು, ಅದೆಲ್ಲದಕ್ಕೂ ಒಂದು ಒಳ್ಳೆ ಐಡಿಯಾ ಸಿಗುತ್ತೆ ಅಲ್ಲಿಗೆ ಹೋದರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಆಕ್ಸೆಸಿಬಲ್ ಇರೋ ಜಾಗದಲ್ಲೇ ಇದು ಇದೆ. ಜಯನಗರದಲ್ಲಿ ಪೋಸ್ಟ್ ಆಫೀಸ್ ಆಪೋಸಿಟಲ್ಲೇ ಈ ಅಂಗಡಿ ಇದೆ, ಅಕ್ಷರ ಅಂತ. ನೀವು ಆ ಸ್ಟ್ಯಾಂಡ್ಗಳು, ದೇವರ ವಿಗ್ರಹಗಳಿಟ್ಟಿರೋಂಥ ಪುಟ್ಟ ಪುಟ್ಟ ಮಣೆಗಳು, ಹಿತ್ತಾಳೆ ಮಣೆಗಳು ಏನು ಚೆನ್ನಾಗಿದೆ ಗೊತ್ತಾ. ನನಗದು ಎಲ್ಲ ತೊಗೋಬೇಕು ಅನ್ನೋಷ್ಟು ಆಸೆ. ಆದರೆ ಮನೆ ಮುಗೀಲಿ, ಯಾವ ಜಾಗಕ್ಕೆ ಏನು ಬೇಕು ಅಂತ ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನೋಡ್ಕೊಂಡಂತೂ ಬಂದೆ. ಪುಟ್ಟ ದೇವರ ವಿಗ್ರಹಗಳೇನಾದರೂ ಬೇಕಿತ್ತಲ್ಲ ಅದೆಲ್ಲ ಆರ್ಡ್ರ್ ಕೊಟ್ಟು ಬಂದಿದ್ದೀನಿ. ನಿಮ್ಗೇನು ಬೇಕು ನೀವು ಕೂಡ ಅವ್ರನ್ನ ಮೀಟ್ ಮಾಡಿ ಆರ್ಡ್ರ್ ಕೊಡಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ನಿಮಗೆ ಆ್ಯಸ್ ಪ್ರಾಮಿಸ್ ನಾನು ತುಂಬ ಮೊನ್ನೆ ರೀಸೆಂಟ್ vlog ಲ್ಲಿ ಹೇಳ್ತಾ ಇದ್ದೆ, ರಮ್ಯಾ ಅವರ ಇನ್ನೊಂದು ಶಾಪ್ಗೆ ಹೋಗೋಣ, ನಿಮಗೆ ಎಲ್ಲ ರೀತಿಯ ಬ್ರಾಸ್ ಐಟಮ್ಸ್ ನಿಮ್ಗೆ ಸಿಗುತ್ತೆ. ಸುಮಾರು ಕಡೆ ಏನಾಗುತ್ತೆ, ನಾವು ಆನ್ಲೈನ್ ಶಾಪಿಂಗ್ ಮಾಡ್ತಾ ಇರ್ತೀವಿ, ಹೋಗಿದ ಕಡೆ ದೇವಸ್ಥಾನಗಳಿಗೆ ಹೋದಾಗ ತೊಗೊಂಬರೋದೊಂದು ಅಭ್ಯಾಸ ತುಂಬ ಜನಕ್ಕೆ. ಎಷ್ಟೋ ಸಲ ಮೋಸ ಮೋಸ ಹೇಗಾಗಿರುತ್ತೆ ಅಂದರೆ, ಪೂರ್ತಿ ಬ್ರಾಸ್ ಇದು ಸೊಂಡ್ಲು ಮಾತ್ರ ಕಾಪರು, ಅರ್ಧ ದೇವರು ತಾಮ್ರದಾಗಿರುತ್ತೆ, ಅರ್ಧ ಹಿತ್ತಾಳೆ ಆಗಿರುತ್ತೆ ವಾಶ್ ಮಾಡಿದ್ಮೇಲೆ. ಇನ್ನೂ ಕೆಲವು ಕಡೆ ವೈಟ್ ಮೆಟಲ್ಗೆ ಪಾಲಿಶ್ ಹಾಕಿ ಕೊಟ್ಬಿಡ್ತಾರೆ.
ಅದು ಪೂಜೆ ಮಾಡಿದಾಗ ಮನ್ಸಿಗೆ ಏನೋ ಒಂಥರ ಕಿರಿಕಿರಿ ಆಗುತ್ತೆ. ಒಂಥರ ಗೊತ್ತಿರೋ ಜಾಗದಲ್ಲಿ ನಾವು ತಗೊಂಡಾಗ ಒಂದು ನಂಬಿಕೆಯಿಂದ ನಾವು ಅದನ್ನ ಬಳಸ್ಬೋದು. ನಾವು ರೀಸೆಂಟಾಗಿ ಒಂದು ಬೇರೆ ಶಾಪ್ಗೆ ಹೋಗಿದ್ವಿ, ನಾನಿಲ್ಲಿ ಹೆಸರು ಹೇಳೋಕ್ಕೋಗಲ್ಲ. ತುಂಬ ಚೆನ್ನಾಗಿ ಅನಿಸ್ತು, ಎಷ್ಟು ಕಾಸ್ಟ್ಲಿ ಇದೆಯಪ್ಪ ಐಟಮ್ಸು ಅಂತೆಲ್ಲ ಅನ್ಕೊಂಡು ನಾವು ಬಂದ್ವಿ. ಆವಾಗ ರಮ್ಯಾ ಹೇಳಿದ್ದು, ಮ್ಯಾಮ್ ನಮ್ಮದು ಅದೇ ಥರ ಅಂಗಡಿ ಇರೋದು ಅಂತ. ಸೊ ನಿಮಗೆಲ್ಲ ಗೊತ್ತು, ಲಾಸ್ಟ್ ಟೈಮ್ ನಿಮಗೆ ರಾಜಾಜಿನಗರಲ್ಲಿ ಭೂಮಿ ಸಿರಿ ಅನ್ನೋ ಶಾಪ್ಗೆ ಕರ್ಕೊಂಡು ಹೋಗಿದ್ವಿ, ರಮ್ಯಾ ಅವರ organic ಶಾಪ್ ಅದು. ಅದೇ ರೀತಿ ಅಲ್ಲಿ ರಮ್ಯಾ ಅವರು ಹ್ಯಾಂಡಲ್ ಮಾಡಿದ್ರೆ ಅವರ ಹಸ್ಬೆಂಡ್ ಮತ್ತು ಅವರ ಒಂದು ಪಾರ್ಟ್ನರ್ ಇಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಇದು ಕಂಪ್ಲೀಟ್ಲಿ ಬ್ರಾಸ್ ಐಟಮು, ಪೂಜೆಗೆ ಸಂಬಂಧಪಟ್ಟ ವಸ್ತುಗಳು, ದೇವರ ಫೋಟೋಗಳು ನೀವು ನೋಡ್ಬೋದು, ಅದ್ಭುತವಾಗಿದೆ ಒಂದಕ್ಕಿಂತ ಒಂದು. ಇದು ನೋಡಲಿಕ್ಕೆ ಮೋಸ್ಟ್ಲಿ ಫುಲ್ ಡೇ ಬೇಕು, ಅಷ್ಟು ಚೆನ್ನಾಗಿದೆ ಶಾಪು. ನಿಮಗೇನಾದರೂ ಇಲ್ಲಿರುವಂಥ ಐಟಮ್ಗಳು ಪೂಜೆಗೆ ಅವಶ್ಯಕತೆ ಇದೆ ಅಂದರೆ ಅಥವಾ ಮನೆಗೆ ಡೆಕೋರೇಟಿವ್ ಐಟಮ್ಸ್ ಬೇಕು ಅಂದರೆ ಧಾರಾಳವಾಗಿ ಬಂದು ತೊಗೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲೊಕೇಶನ್ನ ನಾನು ಕೊಟ್ಟಿರ್ತೀನಿ, ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಶೇರ್ ಮಾಡಿರ್ತೀನಿ. ಹಾಗೆ ದೂರದಲ್ಲಿರೋರು ನಾವೇನು ಹೋಗೋಕ್ಕಾಗತ್ತೆ ಮೇಡಮ್ ಅಂತ ಯೋಚನೆ ಮಾಡ್ತಾರೆ, ನೀವು ಎಲ್ಲೇ ಇರಿ, ನಿಮಗೆ ಐಟಮ್ ಬೇಕು ಅಂದರೆ ನೀವು ಆನ್ಲೈನ್ ಬುಕ್ ಮಾಡಿದ್ರೆ ನಿಮಗೆ ಅವರು ಕಳಿಸ್ಕೊಡೋ ಒಂದು ವ್ಯವಸ್ಥೆ ಕೂಡ ಮಾಡ್ತಾರೆ. ಸೊ ರಮ್ಯಾ ಅವ್ರನ್ನ ನೋಡ್ತಾ ಇದ್ದೀರಾ. ಹಾಯ್ ರಮ್ಯಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮ್ಯಾಮ್.
ಇದು ಫಾರ್ಮಲ್ ಅಂತ ಅನ್ಸುತ್ತೆ, ಯಾಕಂದ್ರೆ ಯೂಶಲಿ ಇತ್ತೀಚೆಗೆ ಭೇಟಿ ಮಾಡ್ತಾನೆ ಇದೀವಿ ನಾವು, ಆ ಕೆಲಸ ಈ ಕೆಲಸ ಅನ್ಕೊಂಡು. ಅಂಡ್ ಅದು ವೆರಿ ಹೆಲ್ಪ್ಫುಲ್ ಕಪಲ್ ಇಬ್ರು, ತುಂಬಾ ನಮ್ಗೆ ತುಂಬಾ ಸಹಾಯ ಆಗ್ತದೆ ಅವ್ರ ಪರಿಚಯ ಆಗಿದ್ದು. ಆ ಶಾಪ್ ಹೇಗೆ ನಡೀತಾ ಇದೆ ರಮ್ಯಾ?
ಪರವಾಗಿಲ್ಲ ಮೇಡಮ್, ಚೆನ್ನಾಗಿ ನಡೀತಿದೆ.
ಇದೆಯಾ ಎಲ್ಲ organic ಪ್ರಾಡಕ್ಟ್ಸು?
ಎಲ್ಲ ಇದೆ, ಪ್ರತಿಯೊಂದು ಇದೆ. ನೀವು ಪ್ರಮೋಟ್ ಮಾಡಿರೋದು ಎಲ್ಲರದ್ದು ಇದೆ ಈಗ ಆಲ್ಮೋಸ್ಟ್.
ಓಕೆ, ನಿಮ್ಗೆ ರಾಜಾಜಿನಗರಲ್ಲಿ ಹೋಗಿ ನಾವು ತಗೋಬೇಕು ಶಾಪ್ಗೆ ಅಂತಂದ್ರೆ ರಮ್ಯಾ ಅವ್ರ ಶಾಪ್ಗೆ ನೀವು ಧಾರಾಳವಾಗಿ ಹೋಗ್ಬೋದು. ಹಾಗೆ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್.
ಸೊ ನೀವು ಅವತ್ತು ಹಂಚ್ಕೊಳ್ತಾ ಇದ್ರಿ, ತುಂಬಾ ವರ್ಷದ ಅಂಗಡಿ ಇದು, ಬಟ್ ನಾವು ಅಷ್ಟು ಟೈಮ್ ಕೊಡಕ್ ಆಗ್ತಾ ಇಲ್ಲ ಅಲ್ಲಿ ಅಂತ.
ಹೌದು, ಆಲ್ಮೋಸ್ಟ್ ಏಯ್ಟ್ ಟು ನೈನ್ years ಆಯ್ತು ನಾವು ಓಪನ್ ಮಾಡಿ.
ಓ ಓಕೆ ಸರ್, ನೀವಿರಿ.
ನಮ್ಮದು ಅಕ್ಷರ ಆರ್ಟ್ಸ್ ಅಂತ. ನಾವು ಹ್ಯಾಂಡಿಕ್ರಾಫ್ಟ್ ಶೋರೂಮ್ಸ್ ಆ ಥರ ನಾವು ಆಲ್ ಓವರ್ ಇಂಡಿಯಾಯಿಂದ ನಾವು ಪರ್ಚೇಸ್ ಮಾಡಿ ನಾವು ಇಲ್ಲಿ ರೀಟೇಲ್ ಶಾಪ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಮೇಯ್ನ್ ನಾವು ಕಾನ್ಸಂಟ್ರೇಟ್ ಮಾಡೋದು ಟ್ಯಾಂಜೂರ್ ಪೇಂಟಿಂಗ್, ಆಮೇಲೆ ಬ್ರಾಸ್, ಬ್ರಾನ್ಸ್, ಕಾಪರ್, ಈ ಥರ ನಾವು ಐಡಲ್ಸು ಮತ್ತು ಎಲ್ಲವೂ all over Indian home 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 needs ಎಲ್ಲವೂ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಟ್ರೆಡಿಷ್ನಲ್ ಆಗಿರೋ ಪೇಂಟಿಂಗ್ಸು ನಾವು ಮ್ಯಾಕ್ಸಿಮಮ್ ಕಾನ್ಸಂಟ್ರೇಟ್ ಕೊಡ್ತೀವಿ. ಆ್ಯಂಟಿಕ್ ಸ್ಟೈಲ್ ಆಗಿರಲಿ, ರೆಗ್ಯುಲರ್ ಸ್ಟೈಲ್ ಆಗಿರಲಿ. ರೆಗ್ಯುಲರ್ ನಾವು twenty two carat gold foil use ಮಾಡ್ತಿದ್ದೀವಿ. Next twenty four carat gold foil use ಮಾಡ್ತಿದ್ದೀವಿ. ನಮ್ಮ ಆರ್ಟಿಸ್ಟ್ ಎಲ್ಲ ನೋಡಿದ್ರೆ ನಿಯರ್ ಬೈ ಥರ್ಡ್ ಫೋರ್ತ್ ಜನ್ರೇಷನಿಂದ ಇದು ವರ್ಕ್ ಮಾಡ್ತಾ ಇರೋರು. ಸೊ ಅದರಿಂದ ನಾವು ಗ್ಯಾರಂಟಿಯಾಗೂ ನಾವು ಪ್ರಾಡಕ್ಟ್ ಮೇಲೆ ಕಾಂಪ್ರಮೈಸ್ ನಾವು ಕಾಂಪ್ರಮೈಸ್ ಮಾಡಲ್ಲ, ಕ್ವಾಲಿಟಿ ಮೇಲೆ ಕಾಂಪ್ರಮೈಸ್ ಆಗಲ್ಲ. ಆ ಥರ ನಾವು ರೆಗ್ಯುಲರಾಗಿ ಮಾಡ್ತಾ ಇದ್ದೀವಿ. ಇದು ಒಳ್ಳೆ ನಾವು ನಿಯರ್ ಬೈ ಈ ಫೀಲ್ಡಿಗೆ ಬಂದು ನಾವು ನಿಯರ್ ಬೈ ಫಿಫ್ಟೀನ್ ಇಯರ್ಸ್ ಮೇಲಾಯಿತು. ನಾವು ಓನ್ ರಿಟೇಲ್ ಶಾಪ್ ಬಂದು ನಾವು ಏಯ್ಟ್ ಟು ನೈನ್ ಇಯರ್ಸ್ ಆಗಿದೆ. ಇವಾಗ ಜಯನಗರಲ್ಲಿ ನಾವು ಮಾಡ್ತಾಯಿದ್ದೀವಿ. ಕಾಂಪಿಟೇಟಿವ್ ಆಗಿರುತ್ತೆ. ನಾವು ನೀವು ಇಲ್ಲಿ ಬಂದರೆ ನಾ ನಿಮ್ಮ ಜನ್ ನಿಮ್ಮ ನಿಮ್ಮ ಜನ್ರೇಷನ್ ವೈಸ್ಗೆ ನೀವು ನಿಮ್ಮ ಚೈಲ್ಡು ನಿಮ್ಮ ನಿಮ್ಮ ಜನ್ರೇಷನ್ಗೆ ನೀವು ಅದು ತಲುಪ್ಸೋಷ್ಟಕ್ಕೆ ನಾವು ಒಳ್ಳೆ ಕ್ವಾಲಿಟಿಲಿಂದ ಮಾಡಿಕೊಡ್ತೀವಿ.
ಸರ್, ಅಕಸ್ಮಾತ್ ಆರ್ಡರ್ ಕೊಟ್ಟರೆ ನೀವು ತಗೊಳ್ತೀರಾ?
Order regular order, customise order, ಅವ್ರವ್ರ ಮನೆ ದೇವರು ಸಪ್ರೇ ಸಪ್ರೇಟಾಗಿರುತ್ತೆ.
ಹೌದಾ? ಹ್ಞೂ
ಅಂಥ ದೇವ್ರನ್ನ ನಾವು ಓನ್ ಆರ್ಟಿಸ್ಟ್ ಇರೋದ್ರಿಂದ ನಾವು ಅದನ್ನು ನಾವು ಸ್ಕೆಚ್ ಮಾಡಿ ನಾವು ಯಾವ ಥರ ಕೊಡಬೇಕೋ ಅಲ್ಲಿ ಕ್ಲೀನಾಗಿ ನಾವು ಮಾಡಿಕೊಡೋಣ madam.
ಹ್ಞೂ Sir, thank you so much sir.
Thank you, thank you ma'am.
ಇನ್ನು ಕಸ್ಟಮರ್ಸ್ ಬರ್ತಾ ಇರ್ತಾರೆ, ನೀವು ಸ್ವಲ್ಪ ರೆಸ್ಪಾನ್ಸ್ ಮಾಡಿ.
ಖಂಡಿತ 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 ಖಂಡಿತ.
Thank you. Hi ma'am, ನಮಸ್ತೆ.
ಹಲೋ ಮ್ಯಾಮ್, ನಮಸ್ತೆ, ಹೇಳಿ.
ನಿಮ್ಮ ಹೆಸರು?
ಗೀತಾ.
ಗೀತಾ.
ಹಾಂ
ಸೊ ಇಷ್ಟೊತ್ತು ನಾವೆಲ್ಲ ಪರಿಚಯ ಮಾಡಿಸಿದ್ದು ಅವರ ಟೀಮ್. ಆದರೆ ನಿಮಗೆ ಎನಿ ಟೈಮ್ ಈ ಶಾಪಲ್ಲಿ ಅವೈಲೇಬಲ್ ಇರೋದು ಗೀತಾ ಅವರು. ಗೀತಾ ಅವರೇ, ಶಾಪ್ ಟೈಮಿಂಗ್ಸ್ ಹೇಳ್ಬಿಡಿ.
ಮೇಡಮ್, ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರ್ತೀವಿ. ಯಾವುದೇ ಲಂಚ್ ಬ್ರೇಕ್ಸ್ ಅಥವಾ ಫೆಸ್ಟಿವಲ್ಸ್ ಏನಿಲ್ಲ, ಯಾವಾಗಾದ್ರೂ ಬರ್ಬೋದು.
ಸೊ ನೈಸ್. ಸಂಡೇ ಇರ್ತೀರಾ?
ಸಂಡೇಸ್ ಕೂಡ ಇರ್ತೀವಿ ಮ್ಯಾಮ್, ಆಲ್ ಸೆವೆನ್ ಡೇಸ್ ಅವೈಲೇಬಲ್ ಇರ್ತೀವಿ.
ಓಕೆ,
ಏನೇ ರಿಕ್ವೈರ್ಮೆಂಟ್ ಇದ್ರು ಡೈರೆಕ್ಟಾಗಿ ಶಾಪು ಕೂಡ ವಿಸಿಟ್ ಮಾಡ್ಬೋದು. ನಮ್ಮ ಆನ್ಲೈನಲ್ಲೂ ಕೂಡ ಅಷ್ಟೇ, ನೀವು ಡೈರೆಕ್ಟಾಗಿ ಏನು ರಿಕ್ವೈರ್ಮೆಂಟ್ ಅಂತ ಮೆಸೇಜ್ ಮಾಡಿದ್ರು ಕೂಡ ನಾವು ವಿಡಿಯೋ ಕಾಲ್ ಕೂಡ ಮಾಡಿ ನಿಮಗೆ ತೋರಿಸ್ತೀವಿ. ಅದು ಅಲ್ಲದೆ ವಿಗ್ರಹಗಳ ಆರ್ಡರ್ ತೊಗೊಳೋದು ತುಂಬ ಕಮ್ಮಿ ಇದೆ, ನಾವು ಅದನ್ನ ತೊಗೊಂಡು ಕೂಡ ವರ್ಕ್ ಮಾಡ್ತೀವಿ ಮ್ಯಾಮ್. ಪಂಚಲೋಹದ ವಿಗ್ರಹಗಳು ಇವಾಗ ಕೆಲವೊಬ್ಬರ ಮನೆಯಲ್ಲಿ ನಾವು ಇಂಥದ್ದೇ ಇಡಬೇಕು, ಇಷ್ಟೇ ಸೈಜ್ನಲ್ಲೇ ಇಡಬೇಕು ಅಥವಾ ಹೀಗೆ ವರ್ಕ್ ಬೇಕು ಅನ್ನೋದೆಲ್ಲ ಇರುತ್ತೆ. ನೀವು ಅದನ್ನು ಕೂಡ ಆರ್ಡರ್ ಕೊಟ್ಟು ಕೂಡ ನೀವು ಮಾಡಿಸ್ಕೋಬಹುದು. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಭಾಳ ಆರ್ಡರ್ಸ್ ನಡೀತಾ ಇದೆ. ಇವಾಗ ಅಮ್ಮನವ್ರಿಗೆ ಸೀರೆ ಉಡ್ಸೋ ಥರ ಎಲ್ಲಾನು ಮಾಡ್ತಾ ಇದ್ದಾರೆ.
ಹೌದು.
ಸೊ ಅದರಿಂದ ದೊಡ್ಡ ದೊಡ್ಡ ವಿಗ್ರಹಗಳೆಲ್ಲ ಆರ್ಡರ್ ನಡೀತಾ ಇದೆ.
ಓ
ಸೊ ನೀವು ಆನ್ಲೈನ್, ಕೆಲವೊಬ್ರು ಏನು ಅಂತಂದ್ರೆ ಮೇಡಮ್ ಆನ್ಲೈನಲ್ಲಿ ಫೋಟೋಸ್ ನೋಡ್ತಾರೆ, ಸೊ ನಮ್ಗೆ ಲೈವ್ ಆಗಿ ಹೆಂಗ್ ಬರುತ್ತೋ ಏನೋ ಅನ್ನೋ ಡೌಟ್ ಇರುತ್ತೆ.
ಕರೆಕ್ಟ್.
ಡೈರೆಕ್ಟಾಗಿ ಶಾಪಿಗೆ ವಿಸಿಟ್ ಮಾಡಿ, ನಿಮ್ಗೆ ಏನು ಸೈಜ್ನಲ್ಲಿ ಮಾಡಿದ್ರೆ ಏನು ಬೆಸ್ಟ್ ಬರುತ್ತೆ, ಏನು ಫಿನಿಶಿಂಗ್ ಬರುತ್ತೆ, ನಿಮ್ಗೆ ಹೇಗೆ ಕಾಣುತ್ತೆ ಅದನ್ನೆಲ್ಲಾನು ಒಂದ್ಸರಿ ತೋರಿಸ್ತೀವಿ. ನಿಮ್ಗೆ ಹೇಗೆ ಏನು ಅಂತ ಹೇಳ್ತಾರೆ ಅದಕ್ಕೆ ತಕ್ಕನ ಕಸ್ಟಮೈಸ್ ಕೂಡ ಮಾಡ್ಬೋದು. ಪೇಂಟಿಂಗಿಂದ ಐಡಲ್ವರೆಗೂ ಎಲ್ಲ ಕಸ್ಟಮೈಸ್ ಇರುತ್ತೆ ಮ್ಯಾಮ್.
ಓಕೆ,
ಅದು ಮುಖ್ಯವಾಗಿ ತಂಜಾವೂರ್ ಪೇಂಟಿಂಗ್ಸು ಕೆಲವು ಮನೆ ದೇವ್ರುಗಳಿರುತ್ತೆ. ಅದು ಮನೆ ದೇವ್ರುಗಳು ಮಾಡ್ಲಿಕ್ಕೆ ತುಂಬಾ ಕೆಲವೊಬ್ರು ಭಯ ಬೀಳ್ತಾರೆ. ರೀಸನ್ ಏನು ಅಂದ್ರೆ ಕೆಲವೊಂದು ಶಕ್ತಿ ದೇವತೆಗಳಿರುತ್ತೆ.
ಹೌದು.
ಸೊ ಅದಕ್ಕೆ ಅದೆಲ್ಲ ಅದನ್ನೆಲ್ಲ ನಾವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿ ಪೂಜೆಯಿಂದ ಹಿಡ್ದಿರ್ಬೋದು, ಕೆಲವೊಂದು ಹೋಮಗಳು ಮಾಡಿನೇ ಆಮೇಲೆ ಮಾಡುವಂಥದ್ದು ಇರುತ್ತೆ. ಸೊ ಅದನ್ನೆಲ್ಲ ಮಾಡಿ ಕೂಡ ನಾವು ಕರೆಕ್ಟಾಗಿ ಆ ಪ್ರೊಸೀಜರ್ ಏನಿದೆ ಅದು ಫಾಲೋ ಅಪ್ ಮಾಡಿ ನಾವು ನಿಮ್ಗೆ ಪೇಂಟಿಂಗ್ಸ್ ಮಾಡ್ಕೊಡ್ತೀವಿ. ಸೊ ಅದು ನೀವು ರೆಫರೆನ್ಸ್ ಫೋಟೋಸ್ ಕರೆಕ್ಟಾಗಿ ನೀವು ಕೊಟ್ರಿ ಅಂತಂದ್ರೆ ನೀವು ಆನ್ಲೈನಲ್ಲಿ ಕೂಡ ಕೆಲವರು ತುಂಬಾ ದೂರದಿಂದ ಇರ್ತಾರೆ.
ಹ್ಞೂ
ಸೊ ನಿಮ್ಗೆ ಹೇಗೆ ನೀವು ಆನ್ಲೈನಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡಿ, ನೀವು ಕಾಲ್ ಮಾಡಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಹೇಳಿದ್ರು ಕೂಡ ನಾವು ಅದಕ್ಕೆ ತಕ್ಕನ ಕೋರ್ಡಿನೇಟ್ ಮಾಡ್ತೀವಿ ಮಾ.
ಗೀತಾ ಅವರ ಇನ್ನೊಂದು ಫೇವರ್ ಮಾಡಿ, ಒಂದು ವಾಟ್ಸಪ್ ಗ್ರೂಪ್ ಮಾಡಿಬಿಡಿ.
ಹೇಳಿ ಮಾ. ಓಕೆ ಮಾ.
ಸೊ ನಿಮ್ಮ ಶಾಪಲ್ಲಿರೋ ಒಂದಿನ ಐಡಲ್ಸ್ನ ನೀವು ಫೋಟೋ ತೆಗೆದು ಹಾಕಿದ್ರೆ ಜನ ಅದ್ರಲ್ಲಿ ಸೆಲೆಕ್ಟ್ ಮಾಡಿ ನಿಮ್ಗೆ ಆರ್ಡರ್ ಪ್ಲೇಸ್ ಮಾಡ್ತಾರೆ, ಅಥವಾ ಅವರು ಅವ್ರಿಗೆ ಬೇಕಾಗಿರೋ ಕಸ್ಟಮೈಸ್ ಆರ್ಡರ್ಸ್ ಕೇಳ್ತಾರೆ.
ಆಗಲಿ.
ನೆಕ್ಸ್ಟ್ ಡೇ ತಾಂಜಾವೂರ್ದು ಈ ಥರ ನೀವೇ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀವು ವಾಟ್ಸಪ್ ಹಾಕ್ತಾ ಬಂದರೆ, ತುಂಬ ದೂರದಲ್ಲಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್, ಈವನ್ ಮುಂಬೈ, ಡೆಲ್ಲಿ ಕಡೆ ಎಲ್ಲ ತುಂಬ ಜನ ಇರೋದ್ರಿಂದ ಅವ್ರಿಗೆ ಬೇಕಾದರೆ ಆರ್ಡರ್ ಪ್ಲೇಸ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹಾಂ ಮಾ, ಸರಿ, ಆಗಲಿ ಆಗಲಿ ಮ್ಯಾಮ್,
ಸೊ ಆನ್ಲೈನ್ ಕೂಡ ನೀವು ಕಳಿಸ್ಕೊಡ್ಬೋದು ಆವಾಗ.
ಖಂಡಿತವಾಗ್ಲೂ ಮೇಡಮ್ ಮಾಡೋಣ. ನಮ್ಮದು ವೆಬ್ಸೈಟ್ ಕೂಡ ಡೆವಲಪ್ ಆಗ್ತಿದೆ. ನೀವು ಸ್ವಲ್ಪ ಸಮಯ ಕೊಟ್ಟರೆ ನಾವು ಅದರಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ತೀವಿ.
ಹ್ಞೂ
ನೀವು ಡೈರೆಕ್ಟಾಗಿ ಕೂಡ ನೀವು ಆರ್ಡರ್ ಮಾಡ್ಬೋದು.
ಪರವಾಗಿಲ್ಲ.
ಸೊ ನಿಮ್ಗೆ ನೋಡ್ಲಿಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ಇರುತ್ತೆ ಅದರಲ್ಲಿ.
ಓಕೆ,
ಯಾಕೆಂದ್ರೆ ಕೆಲವೊಂದು ವೆಬ್ಸೈಟ್ಗಳು ನೀವು ನೋಡ್ಬೋದು, ಬರೀ ನೇರ ಫೋಟೋ ಅಥವಾ ಬ್ಯಾಕ್ ಫೋಟೋ ಮಾತ್ರ ಇರುತ್ತೆ.
ಕರೆಕ್ಟ್.
ನಮ್ದ್ರಲ್ಲಿ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ಪ್ಲಾನ್ ಮಾಡ್ತಿದ್ದಾರೆ. ಸೊ ಐಡಲ್ ಪೂರ್ತಿ ನೀವು ನೋಡಿ ಪ್ರತಿಯೊಂದು ವರ್ಕ್, ಮುಖ್ಯವಾಗಿ ನಮ್ದು ಹ್ಯಾಂಡ್ ವರ್ಕೇ ಹೆಚ್ಚು ಮ್ಯಾಮ್. ಮೋಲ್ಡೆಡ್ ವರ್ಕಿಂದ ಹ್ಯಾಂಡ್ ವರ್ಕ್ ತುಂಬ ಪ್ರಿಫರ್ ಮಾಡ್ತೀವಿ. ಸೊ ಅದು ನೀವು ನೋಡಿ ಕೂಡ ನೀವು ಆರ್ಡರ್ ಕೂಡ ಮಾಡ್ಬೋದು, ಅದನ್ನು ಕೂಡ ನಿಮ್ಗೆ ಕಳಿಸ್ಕೊಡ್ತಾರೆ.
ಹಾಂ,
ಮತ್ತೆ ದಸರಾ ಡಾಲ್ಸ್ ಇದೆ. ನಮ್ದೇನಂದ್ರೆ ಮೇಡಮ್ ಹಬ್ಬಗಳ ವಯಸ್ಸಲ್ಲಿ ನಾವು ಸೆಲೆಬ್ರೇಷನ್ಸ್ ಇಟ್ಕೊಳ್ತೀವಿ ಮ್ಯಾಮ್.
ಓಕೆ ಓಕೆ
ಇವಾಗ ವರಮಹಾಲಕ್ಷ್ಮಿಗೆ ಟ್ಯಾಂಜೂರ್ ಪೇಂಟಿಂಗ್ ಮುಖವಾಡಗಳು ಮಾಡ್ತೀವಿ, ಅದಾದ್ಮೇಲೆ ಗೌರಿ ಹಬ್ಬಕ್ಕೆ ಗೌರಿ ಮುಖವಾಡಗಳು ಮಾಡ್ತೀವಿ.
ಹ್ಞೂ
ಎಲ್ಲ twenty two carat gold face natural colours use ಮಾಡಿ ಪೇಂಟಿಂಗ್ ಮಾಡುವಂಥದ್ದು. ಮೊದಲೇ ಹೇಳಿ ಆರ್ಡರ್ ಬುಕ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ನಮಗೆ ದಸರಾ ಫೆಸ್ಟಿವಲ್ ನಿಮ್ಗೆ ಗೊತ್ತು, ನಮ್ಮ ನಾಡ ಹಬ್ಬ. ಸೊ ಅದು ಮುಖ್ಯವಾಗಿ ನಿಮ್ಗೆ ಹೇಗ್ ಬೇಕು, ಯಾವ ಡಾಲ್ಸ್ ಬೇಕು ಆರ್ಡರ್ ಕೊಡ್ಬೇಕು.
ಹೌದು
ಇವಾಗ ಕೆಲವೊಬ್ಬರ ಮನೇಲಿ ಅಂದ್ರೆ ತುಂಬಾ ಡಾಲ್ಸ್ ಇರುತ್ತೆ.
ಹೌದು
ಸೊ ನಮ್ಮ ದಸರಾ ಬೊಂಬೆಗಳು ಆಲ್ರೆಡಿ ಇದು ನಮ್ಮ ಆ ಸಬ್ಜೆಕ್ಟ್ ಇದೆ, ನಮ್ಗೆ ಇದು ಬೇಕು ಅದ್ ಬೇಕು ಅಂತ ಏನಾದ್ರು ಇತ್ತು ಅಂತ ಅಂದ್ರೆ ದಯವಿಟ್ಟು ಮಾರ್ಚ್ ಇಂದ ಏಪ್ರಿಲ್ ಒಳಗಡೆ ಆರ್ಡರ್ ಪ್ಲೇಸ್ ಮಾಡ್ಬೇಕಾಗತ್ತೆ. ಪರ್ಟಿಕ್ಯುಲರ್ ಡಾಲ್ ನೋಡ್ತಾ ಇದ್ರೆ. ಇಲ್ಲ ನಮ್ಗೆ ಏನಾದ್ರೂ ಓಕೆ ಒಳ್ಳೆ ನಮ್ಮಲ್ಲಿ ಏನಂದ್ರೆ ಲಿಮಿಟೆಡ್ ಜನ ಕೆಲಸ ಮಾಡೋದ್ರಿಂದ ಮ್ಯಾಮ್, ಇವಾಗ ಮಾಡೋರ ಹತ್ರ ಎಲ್ಲ ಸೋರ್ಸ್ ಮಾಡಿ ನಾವು ಸೇಲ್ಗೆ ಇಡೋದಿಲ್ಲ.
ಹಾಂ,
ಸೊ ಲಿಮಿಟೆಡ್ ಆಗಿ ನಮ್ಮಲ್ಲಿ ವರ್ಕ್ ಮಾಡೋದ್ರಿಂದ ಫಿನಿಶಿಂಗ್ಸ್ ಎಲ್ಲಾನು ನೀವು ನೋಡಿ ಆರಿಸ್ಕೋಬಹುದು, ಅಷ್ಟು ಕಲೆಕ್ಷನ್ಸ್ ಇರುತ್ತೆ. ಎಕ್ಸಿಬಿಷನ್ ಕಮ್ ಸೇಲ್ ಅಂತ ನಾವು ಆರ್ಗನೈಸ್ ದಸರಾ ಹಬ್ಬದಿಂದ ಶುರುವಾಗುತ್ತೆ, ದೀಪಾವಳಿಗೂ ದೀಪಾವಳಿ ಹಬ್ಬದವರೆಗೂ ಇರುತ್ತೆ. ಕೆಲವೊಬ್ರು ಯಾಕಂದ್ರೆ ದೀಪಾವಳಿ ಹಬ್ಬಕ್ಕೆ ಕೂಡ ಇಡೋ ಕಾರಣಕ್ಕೆ ಸೊ ಅವಾಗ್ಲೂ ಇರುತ್ತೆ.
ಹೌದು.
ಸಂಕ್ರಾಂತಿ ಹಬ್ಬದವ್ರು ಕೆಲವೊಬ್ರು ಏನೋ ಬುಕ್ ಮಾಡ್ಕೊಂಡು ಸಂಕ್ರಾಂತಿ ಹಬ್ಬದಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅದು ನಿಮ್ಗೆ ಹೇಗ್ ಬೇಕು ಅಂತ ಹೇಳಿದ್ರೆ ಅಲ್ಲಿವರೆಗೂ ಇರುತ್ತೆ. ಪರ್ಟಿಕ್ಯುಲರ್ ಆಗಿ ನೋಡ್ತಿದ್ರೆ ಆರ್ಡರ್ ಪ್ಲೇಸ್ ಮಾಡಬೇಕು, ಇಲ್ಲ ಅಂತಂದ್ರೆ ನಮ್ ಇಷ್ಟು ದೊಡ್ಡ ಶಾಪ್ ಇದೆ, ನೀವು ಯಾವಾಗಾದ್ರೂ ವಿಸಿಟ್ ಮಾಡಿ ಆರ್ಸಿ ತಗೋಬಹುದು ಮ್ಯಾಮ್.
ನೀವು ಮಾತಾಡ್ತಾ ಇರೋದು ನೋಡಿದ್ರೆ ನಿಮಗೆ ತುಂಬ ನಾಲೆಜ್ ಇದೆ ಇದ್ರ ಬಗ್ಗೆ ಅಂತ ಗೊತ್ತಾಯಿತು. ಪ್ಲೀಸ್ ಗೈಡ್ ಮಾಡಿ. ಯಾರಾದರೂ ಕಾಲ್ ಮಾಡಿದ್ರೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಅವ್ರಿಗೆ ಆಸೆ ಇರುತ್ತೆ ತಗೋಬೇಕು ಅಂತ, ಏನೇನು ತಗೋಬೇಕು ಅಂತ ಗೊತ್ತಿರಲ್ಲ. ಈಗ ಹಬ್ಬದ ಟೈಮಲ್ಲಿ ಕಾಲ್ ಮಾಡಿದ್ರೆ ನೀವೇ ಅವ್ರಿಗೆ ಗೈಡ್ ಮಾಡಿ.
ಖಂಡಿತವಾಗ್ಲೂ ಮ್ಯಾಮ್, ಖಂಡಿತ.
ಹಾಗೆ ಪ್ಲೀಸ್ ಒಂದು ಒಂದ್ಸಲ ಅಡ್ರೆಸ್ ಹೇಳ್ಬಿಡಿ, ಇದು ಎಲ್ಲಿ ಬರುತ್ತೆ ಆ್ಯಂಡ್ ಲ್ಯಾಂಡ್ ಮಾರ್ಕ್ ಅಂತ ಹೇಳಿದ್ರೆ ಲೋಕಲೈಟ್ಸಿಗೆ ಬರೋಕ್ಕೆ ಈಸಿ ಆಗುತ್ತೆ.
ಹಾ ಮ್ಯಾಮ್, ನಮ್ದು ಬಂದು Jayanagar eleventh main road, opposite to head post office ma'am. ಹಳೆ ಪೋಸ್ಟ್ ಆಫೀಸ್ ಎಲ್ರಿಗೂ ಗೊತ್ತಿರುತ್ತೆ, ಗಂಗಮ್ಮನ ದೇವಸ್ಥಾನ ಇದೆ. ಸೊ ಡೆಡ್ ಆಪೋಸಿಟೇ ಬರುತ್ತೆ ನಿಮ್ಗೆ ಅಕ್ಷರ ಆರ್ಟ್ಸ್ ಅಂತ, eleventh main road opposite to head post office, shop number six seventy six ಬರುತ್ತೆ.
Akshara Arts.
ನೀವು ಅಕ್ಷರ ಆರ್ಟ್ಸ್ ಅಂತ ಹಾಕಿದ್ರೆ ಸಾಕು, ಟಾಪ್ ಅಲ್ಲೇ ಬರುತ್ತೆ ನಿಮ್ಗೆ, ಟಾಪ್ ಫೈವ್ ಅಲ್ಲೇ ಇದೀವಿ. ದಯವಿಟ್ಟು ಒಂದ್ಸಲಿ ಎಲ್ಲರೂ ವಿಸಿಟ್ ಮಾಡಿ.
Thank you so much ma'am.
ಬನ್ನಿ.
ಇದು ಅವರ ಫಸ್ಟ್ ಫ್ಲೋರಲ್ಲಿ ಇರುವಂಥ ಒಂದು ಶಾಪು. ಇಲ್ಲಿ ನೀವು ಸಾರಿ ಕೆಳಗಡೆ ಇದು ದೇವಿ ಮುಖಗಳು, ಇದರಲ್ಲಿ ನಾನು ಕೂಡ ಒಂದು ತೊಗೊಂಡೆ ದೇವಿ ಮುಖನ. ಫಸ್ಟ್ ಫ್ಲೋರ್ ಕೂಡ ಕರ್ಕೊಂಡು ಹೋಗ್ತೀನಿ ನಿಮಗೆ. ಫಸ್ಟ್ ಫ್ಲೋರಲ್ಲಿರೋ ಶಾಪಲ್ಲಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂದರೆ, ನೀವು ಸ್ಟೆಪ್ ವೈಸ್ ಹೇಗೆ ನಾವು ದಸರಾ ಗೊಂಬೆಗಳನ್ನು ಕೂರಿಸ್ತೀವಿ ಅದೇ ರೀತಿ ಸ್ಟೆಪ್ ವೈಸ್ ಅವರು ಇಟ್ಬಿಟ್ಟಿದ್ದಾರೆ ಆಲ್ರೆಡಿ. ನಮಗೆ ನೋಡ್ಲಿಕ್ಕೆ ಚೆನ್ನಾಗಿ ಒಂದು ಐಡಿಯಾ ಬರುತ್ತೆ, ನಾವು ಯಾವ ರೀತಿ ಕೂರಿಸ್ಬೋದು ಏನು ಅಂತ ನಮಗೊಂದು ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಅವರು ಅರೇಂಜ್ ಮಾಡಿದ್ದಾರೆ. ಸೊ ನೀವು ಹೋದರೆ ಫಸ್ಟ್ ಫ್ಲೋರ್ಗೂ ಒಂದು ಭೇಟಿ ಕೊಡಿ, ಅಲ್ಲಿ ಏನಿದೆ ಅಂತ ಒಂದ್ಸಲ ನೋಡಿಬಿಟ್ಟು ಆ ನಂತರ ನೀವು ಪರ್ಚೇಸ್ ಮಾಡಿ. Because ಏನಂದರೆ ನನಗನ್ಸಿದ್ದು ಕೆಳಗೆ ನೋಡಿ ಮೇಲೆ ಹೋದ ತಕ್ಷಣ ಅಯ್ಯೋ ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ಎರಡು ಕಡೆ ಪೂರ್ತಿ ನೋಡಿದ ಮೇಲೇ ನಿಮಗೇನು ಬೇಕೋ ನೀವು ಪರ್ಚೇಸ್ ಮಾಡಿ. ಹಾಗೆ ಯಾರಾದರೂ ದೂರ ಇದ್ದವರು ಏ ಬೇಜಾರು ಮಾಡ್ಕೋಬೇಡಿ, ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಕಳಿಸಿ ಆರ್ಡ್ರ್ ಪ್ಲೇಸ್ ಮಾಡಿ, ಅಥವಾ ನಿಮ್ಗೆ ಏನು ಬೇಕು ಅಂತ ಕೇಳಿ ಅವ್ರು ಧಾರಾಳವಾಗಿ ನಿಮಗೆ ಆ ಫೋಟೋಸ್ನ ಕಳಿಸ್ತಾರೆ. ನಿಮಗೇನು ಬೇಕೋ ಸೆಲೆಕ್ಟ್ ಮಾಡ್ಬೋದು. ನಿಮಗೆ ಆನ್ಲೈನ್ ಸರ್ವಿಸ್ ಕೂಡ ಇದೆ, ಕಳಿಸ್ಕೊಡ್ತಾರೆ ಆನ್ಲೈನಲ್ಲಿ. ಸೊ ಎಲ್ಲ ರೀತಿಯಲ್ಲಿ ವಿಚಾರಿಸಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕಾರಣ ಎಲ್ ಯಾರಿಗೂ ಡಿಸಪಾಯಿಂಟ್ ಆಗಬಾರ್ದು, ಎಲ್ರಿಗೂ ಅದರ ಸೌಲಭ್ಯ ಸಿಗಬೇಕು ಅಂತ ಹೇಳಿ ತುಂಬ ವಿಚಾರಿಸ್ಬಿಟ್ಟೆ ನಾವು ಡಿಸ್ಕಸ್ ಮಾಡಿ ಇದನ್ನು ಡಿಸಿಷನ್ ತೊಗೊಂಡಿರೋದು. ಯಾಕೆಂದರೆ ಒಬ್ರಿಗೆ ಸಿಕ್ಕತ್ತೆ ಒಬ್ರಿಗೆ ಸಿಕ್ಕಲ್ಲ, ದೂರ ಇದ್ದವ್ರು ತುಂಬ ಬೇಜಾರು ಮಾಡ್ಕೊಂಡು ನನಗೆ ಆಮೇಲೆ ಮೆಸೇಜ್ ಮಾಡ್ತೀರಾ, ಅದಕ್ಕೋಸ್ಕರ.
ಇದು ತಾಂಜೂರ್ ಪೇಂಟಿಂಗ್ ಲಕ್ಷ್ಮಿ ಮುಖವಾಡ ಬರುತ್ತೆ. ಸೊ ಇದು ನೀವು ಯಾವ ರೀತಿ ಬೇಕಾದ್ರೂ, ಯಾವ ಕಳ್ಶಕ್ಕೆ ಬೇಕಾದ್ರೂ ಅಲಂಕಾರ ಮಾಡ್ಕೋಬಹುದು. ನಮ್ಮಲ್ಲಿ ಬಂದು ಐದು ಇಂಚಿಂದ ಶುರು ಆಗುತ್ತೆ. ನಮ್ಮಲ್ಲಿ ರೆಡಿ ಬಂದು ಎಂಟರಿಂದ ಒಂಬತ್ತು ಇಂಚ್ವರೆಗೂ ಇರುತ್ತೆ. ನೀವು ಯಾವುದೇ ರೀತಿ ಸಿಲ್ವರ್ ಮುಖವಾಡ ತಂದು ಕೊಟ್ಟರು ಕೂಡ Tanjore work, pure twenty two carat gold leaves and semi precious stones and original ಕಲರ್ಸ್ನ use ಮಾಡಿ ಪೇಂಟ್ ಮಾಡಿ ಕೊಡ್ತೀವಿ. ಪಕ್ಕ ಟ್ರೆಡಿಷನಲ್ ಆಗಿರುತ್ತೆ. ನಿಮ್ಗೆ ಯಾವ ರೀತಿ ಬೇಕು ಅಂದ್ರೆ ಅದು ಲಕ್ಷ್ಮಿ ಮುಖವಾಡ ಅಲ್ಲದೆ ನೀವು ವರಾಹಿ ಮುಖವಾಡ ಆಗಿರ್ಬೋದು ಅಥವಾ ಗೌರಿ ಮುಖವಾಡ ಆಗಿರ್ಬೋದು, ನೀವು ಯಾವ್ದನ್ನ ಹೇಳಿದ್ರು ಕೂಡ ಅದನ್ನ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಜೊತೆಗೆ ನಮ್ಮ ತಂಜಾವೂರ್ ಪೇಂಟಿಂಗ್ಸ್ನ ನೋಡ್ಬೋದು. ನಿಮ್ಗೆ ಇದು ಕೂಡ ಅಷ್ಟೇ pure twenty two carat gold leaves ಇರುತ್ತೆ, semi precious stones and original colours ಇರುತ್ತೆ. ಜನರು ನಾವು ಹೇಳುವಂಥದ್ದು ಜನರೇಷನ್ ವೈಸ್ ಹೋಗುತ್ತೆ ಪೇಂಟಿಂಗ್ಸ್ ಇದೆಲ್ಲ. ಒಂದ್ಸಲ ಇದು ತಮಿಳ್ನಾಡಲ್ಲೇ ಹುಟ್ಟಿರ್ಬೋದು, ಆದ್ರೆ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿರುವಂಥದ್ದು, ಮುಖ್ಯವಾಗಿ ಬೆಂಗಳೂರಿನಲ್ಲಿ ಇಲ್ಲ ಎಲ್ಲ ಮನೆಗೂ ಅವಶ್ಯಕತೆ ಇರುವಂಥ ಪೇಂಟಿಂಗ್. ನೀವು ಸಿಲ್ವರ್ಗೆ ಇನ್ವೆಸ್ಟ್ ಮಾಡಿದ್ರೆ ಒಂದ್ಸಲ ಇರುತ್ತೆ. ಇದೇನು ಅಂದ್ರೆ ಅದು ಕಪ್ಪಾಗೋದಾಗಿರ್ಬೋದು, ಸ್ಟೋನ್ ಬೀಳೋದು ಅಥವಾ ಶೇಡ್ ಹಾಳಾಗುವಂಥದ್ದು, ಯಾವುದೇ ರೀತಿ ಏನು ಸಮಸ್ಯೆ ಇರೋದಿಲ್ಲ.
ನಿಮಗೆ ಯಾವುದೇ ಕಸ್ಟಮೈಸ್ ಇದ್ರೂ ಕೂಡ ಮಾಡ್ತೀವಿ. ರೆಗ್ಯುಲರ್ ಆಗಿ ಬಾಲಾಜಿ ಲಕ್ಷ್ಮಿ ನೀವು ನೋಡ್ಬೋದು. ಬಾಲಾಜಿ ಲಕ್ಷ್ಮಿ ವಿತ್ ರೋಸ್ ವುಡ್ ಮತ್ತೆ ಯಾವ ಯಾವ ಥರ ಫ್ರೇಮ್ ಬೇಕೋ ಅದನ್ನೆಲ್ಲಾನು ಇರುತ್ತೆ. ಇಲ್ಲ ನೀವು ರಾಮ ನೋಡ್ಬೋದು, ಕೋದಂಡ ರಾಮ ಇದೆ, ರಾಮ್ ದರ್ಬಾರ್ ಇದೆ, ಕೃಷ್ಣ, ಬರೀ ಬಾಲಾಜಿ, ಗಣಪತಿ, ನಿಮ್ಗೆ ಯಾವ ಥರ ಬೇಕು ಅಂದ್ರೂ ಕೂಡ ಆ ಥರ ಅವೈಲಬಲ್ ಇರುತ್ತೆ. ಕಂಪ್ಲೀಟ್ ಕಸ್ಟಮೈಸ್ ಇರುತ್ತೆ. ಇದು ನಮ್ಮ traditional Tanjore painting. Traditional Tanjore painting Tanjore painting ಅನ್ನೋ ಒರಿಜಿನಾಲಿಟಿ ಇದೇನೆ ನಿಮಗೆ ಬರುವಂಥದ್ದು. ಟೆಂಪಲ್ ಸ್ಟೈಲ್ ಬರುತ್ತೆ. ನೀವು ಮುಖ ಕಳೆ ಎಲ್ಲಾನು ನೋಡ್ಬೋದು, ನಿಮ್ಗೆ ಆ ರೀತಿ ಇರುತ್ತೆ. ಇದು ಒಂದೊಂದು ಪೇಂಟಿಂಗ್ ಮಾಡ್ಲಿಕ್ಕೂ ಕೂಡ ಮೂರರಿಂದ ನಾಲ್ಕು ತಿಂಗಳು ಹಿಡಿಯುವಂಥದ್ದು. ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಬರುತ್ತೆ. ಗೋಲ್ಡ್ ಲೀವ್ಸ್ ಆಗಿ ಸ್ಟೋನ್ಸ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಯಾವುದೇ ರೀತಿ ಗಾಡಿ ಸ್ಟೋನ್ಸ್ ಇರೋದಿಲ್ಲ, ಕಂಪ್ಲೀಟ್ ಟ್ರೆಡಿಷನಲ್ ಸ್ಟೋನ್ಸ್ ಅಂದ್ರೆ ಟೆಂಪಲ್ ಫೀಲ್. ನಿಮ್ಗೆ ಕರೆಕ್ಟಾಗಿ ಟೆಂಪಲ್ ಫೀಲ್ ಬೇಕು ಅಂತಂದ್ರೆ ನೀವು ಈ ಪೇಂಟಿಂಗ್ಸ್ನ ನೋಡ್ಬೋದು. ನಮ್ಮಲ್ಲಿ ಇದು ಕೂಡ ಸಿಗುತ್ತೆ. ನಿಮ್ಗೆ ಯಾವ ರೀತಿ ಬೇಕು ಅಂದ್ರೆ, ಇವಾಗ ಕೆಲವೊಬ್ಬರಿಗೆ ಸ್ಟೋನ್ ರಿಚ್ ಆಗಬೇಕು ಅಂತ ಇರುತ್ತೆ. ವೆಂಕಟೇಶ್ವರ ಸ್ವಾಮಿ, ನಾವು ಸರೋಕ್ಸಿ ಸ್ಟೋನ್ಸ್ ಗಳನ್ನ ಯೂಸ್ ಮಾಡೋದ್ರಿಂದ life ಟೈಮ್ ಪೇಂಟಿಂಗ್ಸ್ ಹಾಗೆ ಇರುತ್ತೆ. ಇವಾಗ ನಾರ್ಮಲ್ ಬೇರೆ ಸ್ಟೋನ್ಸ್ ಆದ್ರೆ ಸ್ಟೋನ್ಸ್ ಬೀಳೋದು ಅಥವಾ ಕಪ್ಪಾಗೋದು ಈ ತರ ಎಲ್ಲ ಇರುತ್ತೆ. ನಮ್ಮಲ್ಲಿ ವೈಟ್ ಸ್ಟೋನ್ಸ್ ಎಲ್ಲ ಕಂಪ್ಲೀಟ್ ಸರೋಕ್ಸಿ ಸ್ಟೋನ್ಸ್ ಇರುತ್ತೆ. ನಿಮ್ಗೆ ಸರೋಕ್ಸಿ ಬೇಕಾ ಅಥವಾ ಬೇರೆ ಯಾವ ತರ ಸ್ಟೋನ್ಸ್ ಬೇಕಾ ಅಂದ್ರೆ ಕೂಡ ಕಂಪ್ಲೀಟ್ ಕಸ್ಟಮೈಸ್ ಇರುತ್ತೆ. ನಿಮ್ಗೆ ಯಾವ ದೇವ್ರು ಬೇಕು, ಹೇಗ್ ಬೇಕು ಅನ್ನೋದು ಕೂಡ ನೋಡ್ಬೋದು. ನಮ್ಮಲ್ಲಿ ವಿತ್ ಸರ್ಟಿಫಿಕೇಟ್ ಇರುತ್ತೆ. ಸರ್ಟಿಫಿಕೇಟ್ ಅಂದ್ರೂ ಕೂಡ ಬರೀ ಹ್ಯಾಂಡ್ ಪೇಂಟಿಂಗ್ ಅಂತ ಅಲ್ಲ, ನಾವ್ ಏನ್ purity of gold leaves use ಮಾಡಿದೀವಿ, ಎಷ್ಟು ವರ್ಷ ಪೇಂಟಿಂಗ್ ಇರುತ್ತೆ, ನಾವು ಹಂಡ್ರೆಡ್ ಇಯರ್ಸ್ ಗ್ಯಾರಂಟಿ ಕೊಡುವಂಥದ್ದು. ನಿಮ್ಗೆ ಹೇಗ್ ಬೇಕು ಅಂದ್ರೂ ಕೂಡ ಕಸ್ಟಮೈಸ್ ಇರುತ್ತೆ. ಯಾವುದೇ ದೇವರು ಯಾವುದೇ ಸೈಜ್ ಆಗಿದ್ರು ಕೂಡ ನೀವು ಬಂದ್ ಮಾಡಿಸ್ಕೋಬಹುದು. ಸೊ ಟೀಕ್ ವುಡ್ನಲ್ಲಿ ನಮಗೆ ಚೆಟ್ಟಿನಾಡು ಫ್ರೇಮ್ ಇದೆ, ಅದ್ರ ಜೊತೆಗೆ ಮಣಿ ಫ್ರೇಮ್ ಕೂಡ ಇದೆ, ರೋಸ್ ವುಡ್ನಲ್ಲೂ ಕೂಡ ಫ್ರೇಮ್ ಇದೆ. ನಿಮ್ಗೆ ಯಾವ ರೀತಿ ಅದರಲ್ಲಿ ಮಂಟ ಫ್ರೇಮ್ಸ್ ಕೂಡ ಬರುತ್ತೆ. ನಿಮ್ಗೆ ಫ್ರೇಮ್ ಕೂಡ ಅಷ್ಟೇ, ನಿಮ್ಗೆ ಯಾವ ರೀತಿ ಹೇಗ್ ಬೇಕು ಅಂದ್ರೂ ಕೂಡ ಅದರಲ್ಲೂ ಕಸ್ಟಮೈಸ್ ಇರುತ್ತೆ. ಇಲ್ಲ ದೇವ್ರು ಬೇಡ ಬೇರೆ ಬೇಕು ಅಂದ್ರೂ ಕೂಡ ಬರ್ಡ್ಸ್ ಆಗಿರ್ಬೋದು, ಅನಿಮಲ್ಸ್ ಆಗಿರ್ಬೋದು, ರಿಲಿಜನ್ ಬಿಟ್ಟು ಬೇರೆ ಯಾವ್ದು ಏನ್ ಹೇಳಿದ್ರು ಕೂಡ ತಂಜೂರ್ ಪೇಂಟಿಂಗ್ ನಲ್ಲಿ ಕಸ್ಟಮೈಸ್ ಇರುತ್ತೆ. ರೆಡಿ ಇರುವಂತದ್ದು three to four days
Ready immediate.
Ready ಇದ್ರೆ ಇಮಿಡಿಯೇಟ್ ಡಿಸ್ಪ್ಯಾಚ್ ಮಾಡ್ತೀವಿ ಅಂತ.
Ready ಇದ್ರೆ ಇಮಿಡಿಯೇಟ್. ಟ್ಯಾಂಜೂರ್ ಪೇಂಟಿಂಗ್ ರೆಡಿ ಇರುವಂಥದ್ದು ನಿಮ್ಗೆ ಇಮಿಡಿಯೇಟ್ ಡಿಸ್ಪ್ಯಾಚ್ ಆಗುತ್ತೆ. ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ ಮೂವತ್ತರಿಂದ ನಲವತ್ತು ದಿನ ಸಮಯ ತಗೊಳ್ಳುವಂಥದ್ದು. ಯಾಕೆಂದ್ರೆ ನಮ್ಮಲ್ಲಿ natural ಆಗಿ ಡ್ರೈ ಮಾಡಿ ನಾವು ಕಲರಿಂಗ್ ಕೊಟ್ಟು ಮತ್ತೆ ನಿಮ್ಗೆ ಫಾಲೋ ಅಪ್ ಮಾಡ್ತಾನೆ ಇರ್ತೀವಿ. ಯಾವುದೇ ರೀತಿ ಕಲರಿಂಗ್ ಚೇಂಜಸ್ ಇರ್ಬೋದು ಅಥವಾ ಸ್ಟೋನ್ ವರ್ಕ್ ಇರ್ಬೋದು, ನಿಮ್ಮ ಕಡೆಯಿಂದ ಎಲ್ಲ ಕಂಪ್ಲೀಟ್ ಆಗಿ ಓಕೆ ಆದ್ಮೇಲೆ ಕೂಡ ಕಂಪ್ಲೀಟ್ ಪೇಂಟಿಂಗ್ ಡಿಸ್ ಆಮೇಲೆ ಡಿಸ್ಪ್ಯಾಚ್ ಆಗುತ್ತೆ. ಮೂವತ್ತೈದರಿಂದ ನಲವತ್ತು ದಿನ ಸಮಯ ಆಗುತ್ತೆ.
ಐಡಲ್ಸ್ ಆದರೆ
ವಿಗ್ರಹಗಳು ಯಾವುದೇ ರೀತಿ ವಿಗ್ರಹಗಳಾದ್ರೂ ಕಸ್ಟಮೈಸೇಷನ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಸಮಯ ಹಿಡಿಯುತ್ತೆ.
ಸೊ ಒನ್ ಮಂತ್ ವೇಟ್ ಮಾಡಲೇಬೇಕು.
ಹೌದು ಮ್ಯಾಮ್, ಒನ್ ಮಂತ್ ಬೇಕಾಗುತ್ತೆ.
Thank you Geetha.